ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ ಆಕಾಶ್ ಪಾಟೀಲ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸ್ನಲ್ಲಿ ಬಿ ಎ ಐದನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ sociology D S C ನೈನ್ನಲ್ಲಿ ಬರ್ತಕ್ಕಂತಹ ನಾವು ಮೊದಲನೇ ಅಧ್ಯಾಯವನ್ನು ನೋಡ್ತಾ ಇದ್ದೀವಿ. ಅದರಲ್ಲಿ ಏನಪ್ಪ ಅಂತಂದ್ರೆ, ಹಿಂದಿನ ಕ್ಲಾಸ್ನಲ್ಲಿ ನಾವು ಸಾಮಾಜಿಕ ಉದ್ಯಮಶೀಲತೆಯ ಲಕ್ಷಣಗಳಂತಕ್ಕಂಥ ನೋಡ್ತಾ ಇದ್ದೀವಿ. ಅದರ ಮುಂದುವರಿದ ಭಾಗವನ್ನು ನಾವು ಇವತ್ತಿನ ಕ್ಲಾಸಲ್ಲಿ ನಾವು ತಿಳಿದುಕೊಳ್ಳೋಣ ಬನ್ನಿ. ಇಲ್ಲಿ ಇನ್ನೊಂದು ಲಕ್ಷಣ ಅಂದರೆ ಸಾಮಾಜಿಕ ಉದ್ಯಮಶೀಲತೆ ಸಮುದಾಯದ ಮೇಲೆ ಸಕಾರಾತ್ಮಕ ಪ್ರಭಾವ ಬೀರುತ್ತದೆ. ಈ ಒಂದು ಸಾಮಾಜಿಕ ಉದ್ಯಮಶೀಲತೆಯ ಸಮುದಾಯವೊಂದರ ಮೇಲೆ ಏನು ಮಾಡ್ತೈತಿ, ಸಕಾರಾತ್ಮಕವಾದಂತಹ ಪ್ರಭಾವ ಬೀರ್ತೈತಿ. ಯಾವ ರೀತಿ ಅಂತಕ್ಕಂಥ ನೋಡೋದಾದ್ರೆ, ಸಾಮಾಜಿಕ ಉದ್ಯಮಶೀಲತೆಯು ಸಾಮಾಜಿಕ ಉದ್ಯಮವನ್ನು ನಿರ್ಮಿಸುವ ಮೂಲಕ ಜನರ ಜೀವನದಲ್ಲಿ ದೀರ್ಘಕಾಲಿಕ ಬದಲಾವಣೆಯನ್ನು ತರುತ್ತದೆ. ಒಂದು ಸಾಮಾಜಿಕ ಉದ್ಯಮಶೀಲತೆ ಏನಿರ್ತೈತಲ್ಲ, ಈ ಒಂದು ಉದ್ಯಮವನ್ನು ನಾವು ನಿರ್ಮಾಣ ಮಾಡೋದ್ರ ಮೂಲಕ ಜನರ ಜೀವನೋಪಾಯದಲ್ಲಿ ಏನಂದ್ರೆ ದೀರ್ಘಕಾಲಿಕದಲ್ಲಿ ಬದಲಾವಣೆಯನ್ನು ಅಂತಕ್ಕಂಥದ್ದು ಇಲ್ಲಿ ತರ್ತೈತಿ. ಈ ರೂಪಾಂತರವು ವೈಯಕ್ತಿಕ ಮಟ್ಟಕ್ಕಿಂತ ಹೆಚ್ಚಾಗಿ ಸಮುದಾಯ ಮಟ್ಟದಲ್ಲಿ ಸಂಭವಿಸಬೇಕು. ಇದು ರೂಪಾಂತರ ಏನಿರ್ತೈತಲ್ಲ, ತನ್ನ ವೈಯಕ್ತಿಕ ಮಟ್ಟದಲ್ಲಿ ಇರ್ತಕ್ಕಂಥ ಹೆಚ್ಚಾಗಿ ಏನಂದ್ರೆ ಒಂದು ಗ್ರಾಮದಲ್ಲಿ ಅಥವಾ ಸಮುದಾಯದಲ್ಲಿ ಏನಪ್ಪ ಅಂತಂದ್ರೆ ಅದರಲ್ಲಿ ಇದು ಸಂಭವಿಸಿದರೆ ಉತ್ತಮ ಅಂತಕ್ಕಂಥದ್ದು. ಈಡೇರಿಸದೆ ಉಳಿದ ಸಾಮಾಜಿಕ ಬೇಡಿಕೆಗಳನ್ನು ಈಡೇರಿಸುವ ಮೂಲಕ ಸಾಮಾಜಿಕ ಉದ್ಯಮಶೀಲತೆಯು ಸಮುದಾಯದಲ್ಲಿ ವಿವಿಧ ಗುಣಾತ್ಮಕ ಪರಿವರ್ತನೆಗಳನ್ನು ತರುತ್ತದೆ. ಅದು ಇಡೀ ಸಮುದಾಯವನ್ನು ನಾನಾ ರೀತಿಯಲ್ಲಿ ಪರಿವರ್ತಿಸುವಂಥದ್ದು. ಹಣಕಾಸಿನ ಅಡೆತಡೆಗಳನ್ನು ಎದುರಿಸುತ್ತಲೇ ಸಾಮಾಜಿಕ ಉದ್ಯಮಶೀಲತೆಯು ಸಾಮಾಜಿಕ ಗುರಿಗಳನ್ನು ಇದು ತಲುಪಲು ಹೆಣಗುತ್ತದೆ ಅಂತಕ್ಕಂಥ ಒಂದು ಪಾಯಿಂಟದಲ್ಲಿ ಸಾಮಾಜಿಕ ಉದ್ಯಮಶೀಲತೆ ಸಮುದಾಯದ ಮೇಲೆ ಸಕಾರಾತ್ಮಕವಾದಂತಹ ಪ್ರಭಾವ ಬೀರುವುದು ಅಂತಕ್ಕಂಥದ್ದು. ಇನ್ನು ಅದರಲ್ಲಿಯೇ ಸಾಮಾಜಿಕ ಅಸಮತೋಲನವನ್ನು ಗುರುತಿಸಿ ಸರಿಪಡಿಸುವುದು. ಒಂದು ಸಾಮಾಜಿಕ ಅಸಮತೋಲನ ಏನಿರ್ತೈತಲ್ಲ ಅದನ್ನು ನಾವು ಗುರುತಿಸಿಕೊಂಡು ಅದಕ್ಕೆ ಏನು ಮಾಡ್ತಾರೆ, ಸರಿಯಾದ ರೂಪದಲ್ಲಿ ಪರಿಹರಿಸುವುದು. ಇಲ್ಲಿ ಸಾಮಾಜಿಕ ಉದ್ಯಮಶೀಲತೆಯು ಸಾಮಾಜಿಕ ಅಸಮತೋಲನವನ್ನು ಗುರುತಿಸುತ್ತದೆ. ಅದು ಕೆಲ ಜನರ ಗುಂಪನ್ನು ಹೊರಗಿಡ ಹೊರಗಿಡಲು ಮಾಡುವ ಪ್ರಯತ್ನಗಳನ್ನು ಸೋಷಿಯಲ್ ಎಕ್ಸ್ಕ್ಲೂಷನ್ ಎಂದು ವಿರೋಧಿಸುತ್ತದೆ. ಇದೇನಂದ್ರೆ ಸಾಮಾಜಿಕ ಉದ್ಯಮಶೀಲತೆಯನ್ನು ಅಸಮತೋಲನಗೊಳಿಸೋಕ್ಕೋಸ್ಕರವಾಗಿ ಅದೊಂದು ಕೆಲ ಜನರ ಗುಂಪುಗಳೇನಿರ್ತೈತಲ್ಲ ಅದನ್ನು ಹೊರಗಿಡುವ ಸಂದರ್ಭದಲ್ಲಿ ಅವು ಮಾಡುವಂಥ ಪ್ರಯತ್ನಗಳೇನು ಮಾಡ್ತೈತಿ, ಈ ಸೋಷಿಯಲ್ ಎಕ್ಸ್ಕ್ಲೂಷನ್ ಅಂತಕ್ಕಂಥದ್ದು ಇದು ವಿರೋಧ ಪಡಿಸ್ತೈತಿ ಅಂತಕ್ಕಂಥದ್ದು. ಹಾಗೆ ಸಾಮಾಜಿಕ ಅನ್ಯಾಯ ಮತ್ತು ಅಸಮತೋಲನದಿಂದ ಋಣಾತ್ಮಕವಾಗಿ ಪ್ರಭಾವಿತರಾದವರು ದುಃಖವನ್ನು ಉದ್ಯಮಶೀಲತೆ ನಿವಾರಿಸುತ್ತದೆ. ಈ ಒಂದು ಸಾಮಾಜಿಕ ಅನ್ಯಾಯ ಏನಾಗ್ತಿರ್ತೈತಿ, ಅದೇ ರೀತಿ ಅಸಮತೋಲನದಿಂದ ಅಂತ ಋಣಾತ್ಮಕವಾದಂತಹ ಪ್ರಭಾವಿತರಾದಂತಹ ದುಃಖವನ್ನು ಏನು ಮಾಡ್ತದ ಈ ಒಂದು ಉದ್ಯಮಶೀಲತೆಯು ಇದು ನಿವಾರಣೆ ಮಾಡ್ತಿರ್ತೈತಿ.
ಇದು ಈ ಮೂಲಕ ಸಾಮಾಜಿಕ ಸಮತೋಲನವನ್ನು ಪುನರ್ಸ್ಥಾಪಿಸಲು ಹೆಣಗುತ್ತದೆ. ಈ ಸಾಮಾಜಿಕ ಸಮತೋಲನ ಏನು ಮಾಡ್ತದೆ, ಪುನಃ ಸ್ಥಾಪನೆ ಮಾಡೋಕ್ಕೋಸ್ಕರವಾಗಿ ಇದು ಶ್ರಮಿಸ್ತೈತಿ. ಅದೇ ರೀತಿ ಸಾಮಾಜಿಕ ವ್ಯವಸ್ಥೆಯಲ್ಲಿನ ಕೇವಲ ಅಂಚಿನಲ್ಲಿರುವ ಅಥವಾ ಪೀಡಿತ ಗುಂಪಿಗೆ ಮಾತ್ರವಲ್ಲ, ಸಾಮಾ ಸಮಾಜದಲ್ಲಿನ ಪ್ರತಿಯೊಬ್ಬರ ಒಟ್ಟಾರೆ ಪರಿಸ್ಥಿತಿಯನ್ನು ಸುಧಾರಿಸುವುದು ಸಾಮಾಜಿಕ ಉದ್ಯಮಶೀಲತೆಯ ಅಂತಿಮ ಗುರಿಯಾಗಿದೆ. ಇಲ್ಲೇನಂದ್ರೆ ಈ ಒಂದು ಸಾಮಾಜಿಕ ವ್ಯವಸ್ಥೆಯಲ್ಲಿರ್ತಕ್ಕಂಥ ಅಂಚಿನಲ್ಲಿ ಏನಿರ್ತಕ್ಕಂಥ ಆ ಪೀಡಿತರಿಗೆ ಗುಂಪಿಗೆ ಮಾತ್ರ ಇದು ಉದ್ಯಮಶೀಲತೆ ಕಾರ್ಯವಹಿಸೋದಲ್ಲ, ಸಮಾಜದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಒಟ್ಟಾರೆ ಅಂದ್ರೆ ಪರಿಸ್ಥಿತಿಯಲ್ಲಿ ಸುಧಾರಿಸಿಕೊಡುವಗೋಸ್ಕರವಾಗಿ ಸಾಮಾಜಿಕ ಉದ್ಯಮಶೀಲ ಏನು ಮಾಡ್ತದೆ, ಇದು ಅಂತಿಮವಾದಂಥ ಗುರಿಯನ್ನು ಇಟ್ಕೋತದ ಅನ್ನೋದ್ರ ಬಗ್ಗೆ ಇಲ್ಲಿ ಸಾಮಾಜಿಕ ಸಮತೋಲನದಲ್ಲಿ ಗುರುತಿಸುವ ಸರಿಪಡಿಸುವಂತಹ ಪಾಯಿಂಟ್ ಅಂತ ಹೇಳ್ಬೋದು. ಇನ್ನು ಇಲ್ಲಿ ಸಾಮಾಜಿಕ ವಾಣಿಜ್ಯೋದ್ಯಮಯ ಮಾರುಕಟ್ಟೆ ಆಧಾರಿತ ಅಭಿವೃದ್ಧಿ ಕಾರ್ಯತಂತ್ರ. ಇಲ್ಲಿ ಸಾಮಾಜಿಕ ವಾಣಿಜ್ಯೋದ್ಯಮವು ನಿರುದ್ಯೋಗ, ಜೀವನೋಪಾಯದ ಕೊರತೆ ಮತ್ತು ಶೈಕ್ಷಣಿಕ ಸಾಧ್ಯತೆಗಳು ಮತ್ತು ಕಳಪೆ ಸಾರ್ವಜನಿಕ ಆರೋಗ್ಯದಂಥ ಸಾಮಾಜಿಕ ಸಮಸ್ಯೆಗಳನ್ನು ಪರಿಹರಿಸಲು ಮಾರುಕಟ್ಟೆ ಆಧಾರಿತ ಅಭಿವೃದ್ಧಿ ಮಾದರಿಯಾಗಿದೆ. ಈ ಒಂದು ಸಾಮಾಜಿಕ ವಾಣಿಜ್ಯದಲ್ಲಿ ಈ ನಿರುದ್ಯೋಗ ಆಗಿರ್ಬೋದು, ಆ ಜೀವನ ಉಪಾಯಕ್ಕೋಸ್ಕರವಾಗಿ ಕೊರತೆ ಅಂತಕ್ಕಂಥ ಒಂದು ಶೈಕ್ಷಣಿಕ ಸಾಧ್ಯತೆಗಳು ಹಾಗೂ ಕಳಪೆ ಸಾರ್ವಜನಿಕ ಆರೋಗ್ಯದಂತಹ ಸಾಮಾಜಿಕ ಸಮಸ್ಯೆಗಳೇನಪ್ಪ ಅಂತಂದ್ರೆ ಪರಿಹರಿಸುವಗೋಸ್ಕರವಾಗಿ ಈ ಒಂದು ಮಾರುಕಟ್ಟೆ ಆಧಾರಿತ ಒಂದು ಅಭಿವೃದ್ಧಿ ಏನಂದ್ರೆ ಇಲ್ಲಿ ಮಾದರಿಯಾಗಿದೆ. ಆರ್ಥಿಕ ಮತ್ತು ಸಾಮಾಜಿಕ ಮೌಲ್ಯ ಸೃಷ್ಟಿಯನ್ನು ಸಮತೋಲನಗೊಳಿಸುವ ವ್ಯವಹಾರ ಮಾದರಿಗಳನ್ನು ಕಾರ್ಯಗತಗೊಳಿಸುವ ಮೂಲಕ ಸಾಮಾಜಿಕ ವ್ಯವಹಾರಗಳು ಬಂಡವಾಳಶಾಹಿ ವ್ಯವಸ್ಥೆಯೊಳಗೆ ಮಾರುಕಟ್ಟೆ ನ್ಯೂನತೆಗಳನ್ನು ನಿವಾರಿಸಬಹುದು. ಈ ಒಂದು ಸಾಮಾಜಿಕ ವ್ಯವಹಾರಗಳನ್ನು ಬಂಡವಾಳಶಾಹಿಯಾದಂತಹ ವ್ಯವಸ್ಥೆಯಲ್ಲಿರ್ತಕ್ಕಂಥ ಒಂದು ಮಾರುಕಟ್ಟೆ ನ್ಯೂನತೆಗಳ ಸಹಿತ ಇವೇನು ಮಾಡ್ತವೆ, ನಿವಾರಿಸಲು ಇದು ಸಹಕಾರಿಯಾಗಿದೆ ಅಂತಕ್ಕಂಥದ್ದು. ಇನ್ನು ಕೊನೆಯದಾಗಿ ಬರ್ತಕ್ಕಂಥದ್ದು ಸಾಮಾಜಿಕ ಉದ್ಯಮಶೀಲತೆಯು ಸಮತ್ವವನ್ನು ವೃದ್ಧಿಸುವುದು. ಸಾಮಾಜಿಕ ಉದ್ಯಮಶೀಲತೆಯು ಸಮತ್ವವನ್ನು ವೃದ್ಧಿಸುವುದು ಅಂತಕ್ಕಂಥದ್ದು. ಇಲ್ಲಿ ಸಮಾಜದಲ್ಲಿ ಸಮತ್ವವನ್ನು ವೃದ್ಧಿಸುವಲ್ಲಿ ಸಾಮಾಜಿಕ ಉದ್ಯಮಶೀಲತೆಯ ಪಾತ್ರ ಅಂತಕ್ಕಂಥದ್ದು ಬಹಳ ಮುಖ್ಯವಾದಂಥದ್ದು. ಅದನ್ನು ಯಾರೂ ಕಡೆಗಣಿಸುವಂತಿಲ್ಲ. ಸಮತ್ವವೆಂದರೆ ನ್ಯಾಯೋಚಿತವಾಗಿ ಮತ್ತು ಪಕ್ಷಪಾತಗಳಿಂದ ಮುಕ್ತವಾಗಿ ನಡೆಸಿಕೊಳ್ಳುವುದು ಎಂಬರ್ಥ ಇದು ಕೊಡ್ತೈತಿ. ಸಮಾಜದಲ್ಲಿ ಸಮತ್ವ ಅಥವಾ ಅಂತಂದ್ರೆ ನ್ಯಾಯಯೋಚಿತವಾಗಿ ಮತ್ತು ಪಕ್ಷಪಾತಗಳಿಗಿಂತ ಮುಕ್ತವಾಗಿ ನಡೆದುಕೊಳ್ಳುವಂತಹ ಅಂತಕ್ಕಂಥದ್ದು ಇದು ಅರ್ಥ ಕೊಡ್ತೈತಿ. ಇಲ್ಲಿ ಸಾಮಾಜಿಕ ಉದ್ಯಮಶೀಲರು ತಮ್ಮ ಚಟುವಟಿಕೆಗಳ ಮೂಲಕ ನ್ಯಾಯಪರ ಸಮಾಜವನ್ನು ಸೃಷ್ಟಿಸುತ್ತಾರೆ.
ಈ ಒಂದು ಸಾಮಾಜಿಕ ಉದ್ಯಮಶೀಲರು ಏನು ಮಾಡ್ತಾರೆ ಅಂದ್ರೆ ತಮ್ಮ ಚಟುವಟಿಕೆಗಳ ಮೂಲಕ ನ್ಯಾಯಪರವಾದಂತಹ ಸಮಾಜಗಳನ್ನು ಏನು ಮಾಡ್ತಾರೆ ಇವರು ಸೃಷ್ಟಿಯನ್ನು ಮಾಡ್ತಿರ್ತಾರೆ. ಉದಾಹರಣೆ ಹೇಳ್ಬೇಕಂದ್ರೆ ಯುನಿಸ್ ಅವರು ಸೂಕ್ಷ್ಮ ಹಣಕಾಸು ಮೈಕ್ರೋ ಕ್ರೆಡಿಟ್ ಪರಿಕಲ್ಪನೆಯ ನೆರವಿನಿಂದ ಅನನುಕೂಲವುಳ್ಳ ಗ್ರಾಮೀಣ ಮಹಿಳೆಯರಿಗೆ ನೆರವಾಗಬಹುದು ಎಂದು ಪ್ರಸ್ತಾಪಿಸಿದರು. ಉದಾಹರಣೆ ಹೇಳ್ಬೇಕಂದ್ರೆ ಈ ಎಮ್ನೂಸ್ ಅಂತಕ್ಕಂಥ ಸೂಕ್ಷ್ಮ ಹಣಕಾಸು ಅಂದ್ರೆ ಮೈಕ್ರೋ ಕ್ರೆಡಿಟ್ ಪರಿಕಲ್ಪನೆ ನೆರವಿನಿಂದ ಈ ಒಂದು ಗ್ರಾಮೀಣ ಮಹಿ ಮಹಿಳೆಯರಿಗೆ ಏನಂದ್ರೆ ಅನುಕೂಲವಾಗುವಂತಹ ಈ ಗ್ರಾಮೀಣ ಮಹಿಳೆಯರಿಗೆ ಅನುಕೂಲವಾದಂಥ ಸೂಕ್ಷ್ಮ ಹಣಕಾಸು ನೆರವಾಗಬಹುದು ಅಂತಕ್ಕಂಥ ಎಂದು ಇವರು ಏನು ಮಾಡ್ತಾರೆ ಪ್ರಸ್ತಾಪಿಸಿದ್ದಾರೆ. ಅದೇ ಪ್ರಕಾರ ಕೇವಲ ಕೆಲವು ಅಮೇರಿಕೆಯ ಉದ್ಯಮಶೀಲರು ತಮ್ಮ ದೇಶದಲ್ಲಿನ ಬಡತನ ರೇಖೆಯ ಕೆಳಗಿನ ಶಾಲಾ ವಿದ್ಯಾರ್ಥಿಗಳು ತೃತೀಯ ಶಿಕ್ಷಣ ಪಡೆಯಲು ನೆರವಾದರು. ಇದಕ್ಕೋಸ್ಕರ ಏನು ಮಾಡ್ತಾರೆ, ನಮ್ಮಲ್ಲಿ ಈ ಥರ ಮಾಡಿದರೆ ಅಲ್ಲಿ ಅಮೇರಿಕಾದಲ್ಲಿ ಏನು ಮಾಡ್ತಾರೆ, ಉದ್ಯಮಶೀಲರನ್ನು ತಮ್ಮ ದೇಶದಲ್ಲಿ ಬಡತನ ರೇಖೆಗಿಂತ ಕೆಳಗಿರ್ತಕ್ಕಂಥ ಒಂದು ಶಾಲಾ ವಿದ್ಯಾರ್ಥಿಗಳಿಗೆ ಏನು ಮಾಡ್ತಾರೆ, ತೃತೀಯ ಶಿಕ್ಷಣ ಅಂತಕ್ಕಂಥ ಪಡೆಯಲು ಇವ್ರು ಏನು ಮಾಡ್ತಾರೆ, ನೆರವು ಮಾಡಿಕೊಡ್ತಾರೆ ಅನ್ನೋಗೋಸ್ಕರವಾಗಿ ಒಂದು ಸಾಮಾಜಿಕ ಉದ್ಯಮಶೀಲತೆಯು ಸಮತ್ವವನ್ನು ವೃದ್ಧಿಸುವುದು ಅಂತಕ್ಕಂಥದ್ದು. ಇನ್ನು ಕೊನೆಯದಾಗಿ ಉಪಸಂಹಾರ ಅಥವಾ ಸಮಾರೋಪ. ಇಲ್ಲಿ ಕೊನೆಯಲ್ಲಿ ಸಾಮಾಜಿಕ ಉದ್ಯಮಶೀಲತೆ ಸಾಂಪ್ರದಾಯಿಕ ವ್ಯವಹಾರ ಮಾದರಿಗಳಿಗೆ ಬಲವಾದ ಪರ್ಯಾಯವನ್ನು ನೀಡುತ್ತದೆ. ಕೊನೆಯದಾಗಿ ಏನು ಹೇಳ್ತಾರೆ ಅವರು, ಸಾಮಾಜಿಕ ಉದ್ಯಮಶೀಲತೆಯಲ್ಲಿ ಸಾಂಪ್ರದಾಯಿಕ ವ್ಯಾಪಾರ ಮಾದರಿಗಳಿಗೆ ಬಲವಾದಂತಹ ಪರ್ಯಾಯವನ್ನು ಏನು ಮಾಡ್ತದೆ ಇಲ್ಲಿ ನೀಡ್ತಿರ್ತೈತಿ. ಸಾಮಾಜಿಕ ಪ್ರಭಾವ ಮತ್ತು ಸುಸ್ಥಿರಗೆ ಆದ್ಯತೆ ನೀಡ್ತೈತಿ. ಸಾಮಾಜಿಕ ಪ್ರಭಾವದ ಮೇಲೆ ಹಾಗೂ ಸುಸ್ಥಿರ ಆದ್ಯತೆ ಮೇಲೆ ಏನು ಮಾಡ್ತೈತಿ ಇದು ಪ್ರಭಾವವನ್ನು ನೀಡ್ತೈತಿ. ಅದರ ವೈಶಿಷ್ಟ್ಯಗಳನ್ನು ವಿಶ್ಲೇಷಿಸುವ ಮೂಲಕ ಸಮುದಾಯಗಳನ್ನು ಸಬಲೀಕರಣಗೊಳಿಸುವಲ್ಲಿ ಮತ್ತು ವಿಶ್ವಾದ್ಯಂತ ಧನಾತ್ಮಕ ಬದಲಾವಣೆಯನ್ನು ಉತ್ತೇಜಿಸುವಲ್ಲಿ ಸಾಮಾಜಿಕ ಉದ್ಯಮಶೀಲತೆಯ ಪರಿವರ್ತಕ ಸಾಮರ್ಥ್ಯವನ್ನು ನಾವು ಪ್ರಶಂಸಿಸಬಹುದು. ಅದರ ವೈಶಿಷ್ಟ್ಯತೆಗಳು ವಿಶ್ಲೇಷಿಸುವ ಮೂಲಕ ಹಾಗೂ ಈ ಸಮುದಾಯದಲ್ಲಿ ಸಬಲೀಕರಣವಾಗುವಗೋಸ್ಕರ ವಿಶ್ವದಾದ್ಯಂತ ಧನಾತ್ಮಕ ಬದಲಾವಣೆಯನ್ನು ಉತ್ತೇಜಿಸುವಗೋಸ್ಕರವಾಗಿ ಸಾಮಾಜಿಕ ಉದ್ಯಮಶೀಲತೆಯ ಪರಿವರ್ತನೆಗೊಳ್ಳೋಗೋಸ್ಕರವಾಗಿ ಅದರ ಸಾಮರ್ಥ್ಯವನ್ನು ಏನು ಮಾಡ್ತದೆ ಇಲ್ಲಿ ಪ್ರಶಂಸಿಸಬಹುದು. ಜಗತ್ತು ಸಂಕೀರ್ಣ ಸವಾಲುಗಳನ್ನು ಎದುರಿಸುವಂತೆ ಸಾಮಾಜಿಕ ಉದ್ಯಮಶೀಲತೆಯ ಏರಿಕೆಯು ಹೆಚ್ಚು ಸಮಾನ ಮತ್ತು ಸಮೃದ್ಧ ಭವಿಷ್ಯಕ್ಕಾಗಿ ಭರವಸೆಯ ದಾರಿದೀಪವನ್ನು ಇದೇನು ಮಾಡ್ತದ ಪ್ರಸ್ತುತ ಪಡಿಸ್ತಿರ್ತೈತಿ ಅಂತಕ್ಕಂಥ ಇಲ್ಲಿ ಒಂದು ಉಪಸಂಹಾರದಲ್ಲಿ ನಾವು ಈ ರೀತಿಯಾದಂಥ ನೋಡಬಹುದಾಗಿದೆ.
ಇಷ್ಟೇನಪ್ಪ ಅಂತಂದ್ರೆ ಈ ಒಂದು ಸಾಮಾಜಿಕ ಉದ್ಯಮಶೀಲತೆಯಲ್ಲಿ ಬರ್ತಕ್ಕಂತಹ ಮೊದಲನೆಯ ಪಾಯಿಂಟ್ ಆದಂತಹ ಸಾಮಾಜಿಕ ಉದ್ಯಮಶೀಲತೆ ಅರ್ಥ ಮತ್ತು ವ್ಯಾಖ್ಯೆಗಳು ಹಾಗೂ ಲಕ್ಷಣಗಳ ಅಂತಕ್ಕಂಥ ಕಂಪ್ಲೀಟ್ ಆಯಿತು. ಇನ್ನು ನೆಕ್ಸ್ಟ್ ಪಾರ್ಟ್ದಲ್ಲಿ ಏನಪ್ಪ ಅಂತಂದ್ರೆ ಅದರಲ್ಲಿ ಮೊದಲನೇ ಅಧ್ಯಾಯದಲ್ಲಿರ್ತಕ್ಕಂಥ ಸಾಮಾಜಿಕ ಉದ್ಯಮಶೀಲತೆಯ ಪ್ರಸ್ತುತತೆ ಅಥವಾ ಔಚಿತ್ಯ ಅಂತಕ್ಕಂಥದ್ದು ನಾವು ಮುಂದಿನ ಕ್ಲಾಸಲ್ಲಿ ನಾವು ತಿಳಿದುಕೊಳ್ಳೋಣ. ಇಷ್ಟೇನಪ್ಪ ಅಂತಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂತಹ ಮಾಹಿತಿ. ಇದೇ ರೀತಿ ಪ್ರತಿದಿನ ವೀಡಿಯೋಗಳನ್ನು ನೋಡಬೇಕಾಗಿತ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ಲೈಕನ್ ಪ್ರೆಸ್ ಮಾಡೋ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕುವ ವೀಡಿಯೋಗಳ ನೋಟಿಫಿಕೇಶನ್ ತಲುಪುತ್ತದೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.